ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಹೊಸ ನೈಜ ಕಥೆಯೊಂದಿಗೆ ಮತ್ತೆ ಬಂದಿದ್ದೇನೆ. ಒಂದು ಹುಡುಗಿಯು SLC ಮುಗಿದ ನಂತರ ಹತ್ತಿರ ಇರುವ ಸಿಟಿಗೆ PUCಗೆ ಸೇರಿಕೊಳ್ಳುತ್ತಾಳೆ. ಹಳ್ಳಿಯ ಜೀವನದ ನಂತರ ಸಿಟಿಗೆ ಓಡಾಡುವುದು ತುಂಬ ಕುತೂಹಲಕಾರಿಯಾಗಿರುತ್ತದೆ. ಹೊಸ ಜಾಗ, ಹೊಸ ಗೆಳತಿಯರು ಎಲ್ಲವೂ ಸಹ ತುಂಬ ಬದಲಾವಣೆಯನ್ನು ತರುತ್ತವೆ. ಹಾಗೆ ಆ ಹುಡುಗಿಯು ಕಾಲೇಜಲ್ಲಿ ಒಂದು ಹುಡುಗಿಯ ಸ್ನೇಹವಾಗುತ್ತದೆ. ಹಾಗೆ ಆ ಹುಡುಗಿಯ ಗೆಳತಿಗೆ ಒಬ್ಬ ಅಣ್ಣನೂ ಇರುತ್ತಾನೆ. ಅವನು ನೋಡಲು ತುಂಬ ಚೆನ್ನಾಗಿರುತ್ತಾನೆ. ಹಾಗೆ ಕಾರಿನಲ್ಲಿ ಓಡಾಡುತ್ತಿರುತ್ತಾನೆ. ಇದೆಲ್ಲ ಇದ್ದ ಕಾರಣ ಈ ಹುಡುಗಿಗೆ ಅವನ ಮೇಲೆ ಪ್ರೀತಿಯು ಶುರುವಾಗುತ್ತದೆ. ಆ ಹುಡುಗಿಯ ಗೆಳತಿಯ ಅಣ್ಣನು ಸಹ ಈ ಹುಡುಗಿಯನ್ನು ಪ್ರೀತಿ ಮಾಡುತ್ತಿರುತ್ತಾನೆ. ಇಬ್ಬರೂ ಆ ಪ್ರೀತಿಯನ್ನು ಹೇಳಿಕೊಳ್ಳುತ್ತಾರೆ. ಈ ಹುಡುಗಿಯ ಗೆಳತಿಗೆ ತನ್ನ ಅಣ್ಣನ ಲವ್ ಸ್ಟೋರಿಯು ಗೊತ್ತಾಗಿರುತ್ತದೆ. ಹೀಗೆ ನಡೆಯುತ್ತಿರುವ ಲವ್ ಸ್ಟೋರಿಯು ಈ ಹುಡುಗಿಯ ಊರಿಗೆಲ್ಲ ಹರಡುತ್ತದೆ. ಹಾಗೆಯೇ ತನ್ನ ಮನೆಯವರಿಗೆಲ್ಲ ಗೊತ್ತಾಗುತ್ತದೆ. ನಂತರ ಮನೆಯವರು ಬುದ್ಧಿ ಹೇಳಿ ಬೈಯುತ್ತಾರೆ, ಈ ವಯಸ್ಸಿಗೆ ಇದೆಲ್ಲ ಬೇಡ, ನಿನಗೆ ಇನ್ನೂ ಇದರಲ್ಲಿ ಒಳ್ಳೆಯದು ಕೆಟ್ಟದ್ದು ನಿನಗೆ ಗೊತ್ತಾಗುವುದಿಲ್ಲ ಎನ್ನುತ್ತಾರೆ. ಆದರೂ ಈ ಹುಡುಗಿಯ ಮನಸ್ಸಿನಲ್ಲಿ ಗೊಂದಲವಿರುತ್ತದೆ. ಏನು ಮಾಡುವುದು, ಅಪ್ಪ ಅಮ್ಮನ ಅಥವಾ ಹುಡುಗನ, ಏನು ಮಾಡುವುದು ಗೊತ್ತಿಲ್ಲ. ಆದರೂ ಈ ಲವ್ ಸ್ಟೋರಿಯು ನಡೆಯುತ್ತಿರುತ್ತದೆ. ನಂತರ ಸೆಕೆಂಡ್ PUC ಮುಗಿದ ನಂತರ ಈ ಹುಡುಗಿಯು ಆ ಕಾಲೇಜನ್ನು ಹಾಗೂ ತನ್ನ ಗೆಳತಿಯನ್ನು ಬಿಟ್ಟು ಡಿಗ್ರಿಗೆ ಬೇರೊಂದು ಕಾಲೇಜಿಗೆ ಸೇರುತ್ತಾಳೆ. ಆಗ ತನ್ನ ಗೆಳತಿಯು ಮೊದಲಿದ್ದ ಕಾಲೇಜಿನಲ್ಲಿಯೇ ಡಿಗ್ರಿಯನ್ನು ಮುಂದುವರಿಸುತ್ತಾಳೆ. ಆದ್ದರಿಂದ ಇವಳಿಗೆ ಹೊಸ ಗೆಳತಿಯರ ಪರಿಚಯವಾಗುತ್ತದೆ. ಇದರಿಂದ ಈ ಹುಡುಗಿಯ ಗೆಳತಿಯು ಬೇರೆ ಗೆಳತಿಯನ್ನು ತನ್ನ ಅಣ್ಣನಿಗೆ ಪರಿಚಯ ಮಾಡಿಸುತ್ತಾಳೆ. ಅಷ್ಟರಲ್ಲಿ ಈ ಹುಡುಗಿಯ ಲವ್ ಸ್ಟೋರಿಯು ಮುರಿದು ಹೋಗುವ ಸ್ಥಿತಿಯಲ್ಲಿರುತ್ತದೆ. ನಂತರ ಈ ಹುಡುಗಿಗೆ ಡಿಗ್ರಿಯಲ್ಲಿ ಬೇರೆ ಗೆಳತಿಯರು ಸಿಕ್ಕಿರುತ್ತಾರೆ. ಅವರ ಜೊತೆ ಕಂಪ್ಯೂಟರ್ ಕಲಿಯಲು ಹೋಗುತ್ತಿರುತ್ತಾಳೆ. ಈ ಹುಡುಗಿಯ ಬಾಯ್ ಫ್ರೆಂಡ್ ಇವಳನ್ನು ತುಂಬ ಕಡೆಗಣಿಸುತ್ತಾನೆ. ಕಂಪ್ಯೂಟರ್ ಕ್ಲಾಸಿನಲ್ಲಿದ್ದಾಗ ಈ ಹುಡುಗಿಗೆ ಒಂದು ಹುಡುಗ ಕಾಲ್ ಮಾಡಿ, ನಿನ್ನ ಬಾಯ್ ಫ್ರೆಂಡ್ ಬೇರೆ ಯಾರೋ ಒಂದು ಹುಡುಗಿಯ ಜೊತೆ ಇದ್ದಾನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿಸಿಕೊಂಡ ಈ ಹುಡುಗಿಯು ಸತ್ಯ ತಿಳಿದ ನಂತರ ಹುಡುಗನಿಂದ ದೂರ ಆಗುತ್ತಾಳೆ. ಆ ಹುಡುಗನು ಬೇರೆ ಹುಡುಗಿಯ ಜೊತೆ ತನ್ನ ಲವ್ ಸ್ಟೋರಿಯನ್ನು ಮುಂದುವರಿಸುತ್ತಾನೆ. ಇವಳು ಅಂದರೆ ಈ ಹುಡುಗಿಯು ಡಿಗ್ರಿಯನ್ನು ಮುಗಿಸುವಷ್ಟರಲ್ಲಿ ಇವರ ಮನೆಯವರು ಒಂದು ಹುಡುಗನನ್ನು ಹುಡುಕಿ ಮದುವೆಯನ್ನು ಮಾಡುತ್ತಾರೆ. ಈ ಹುಡುಗಿಯ ಗಂಡ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿರುತ್ತಾರೆ.
ಇವಳ ಜೀವನವು ತುಂಬ ಚೆನ್ನಾಗಿ ಇರುತ್ತದೆ. ಅದಕ್ಕೆ ಹೇಳುವುದು ಅಲ್ವಾ, ನಮ್ಮ ಹಣೆಬರಹದಲ್ಲಿ ಇಲ್ಲದ್ದು ನಮಗೆ ಯಾವಾಗಲೂ ಸಿಗುವುದಿಲ್ಲ ಎಂದು. ಹಾಗೆಯೇ ನಮಗೆ ಏನು ಗೊತ್ತಾಗದ ವಯಸ್ಸಿನಲ್ಲಿ ಯಾರು ಒಳ್ಳೆಯವರು, ಯಾರು ನಿಜವಾಗಿ ಪ್ರೀತಿ ಮಾಡುತ್ತಾರೆ ಎಂದು ತಿಳಿಯದೆ ನಾವು ಮೋಸ ಹೋಗುವುದು ತಪ್ಪು. ಹಾಗೆಯೇ ನಮ್ಮ ಅಪ್ಪ ಅಮ್ಮನಿಗೆ ನೋವು ಕೊಡುವುದು ಇನ್ನೂ ದೊಡ್ಡ ತಪ್ಪು. ಒಂದು ವೇಳೆ ಈ ಹುಡುಗಿಗೆ ತನ್ನ ಬಾಯ್ ಫ್ರೆಂಡ್ನ ಮೋಸ ತಿಳಿಯದೆ ಹೋಗಿ ಅವಳು ಮನೆಯವನ್ನೆಲ್ಲ ತೊರೆದು ಓಡಿ ಹೋಗಿ ಮದುವೆ ಆಗಿದ್ದರೆ ಈ ಹುಡುಗಿಯ ಕತೆ ಏನು? ಓಡಿ ಹೋಗಿ ಮದುವೆ ಆಗಿದ್ದರೆ ಈ ಹುಡುಗಿಯ ಕತೆ ಏನು? ಇವಳ ಅಪ್ಪ ಅಮ್ಮನ ಪುಣ್ಯದಿಂದ ಇವಳಿಗೆ ಎಲ್ಲವೂ ತಿಳಿಯಿತು. ಹಾಗೆಯೇ ಅವಳ ಜೀವನವು ಸುಖಮಯವಾಗಿದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ.